MTR family restaurant ನಮ್ಮಲ್ಲಿ ರುಚಿ ಶುಚಿಗೆ ಸೌದೆ ಒಲೆಯಲ್ಲಿ ಮಾಡುವ ನಾನ್ ವೆಜ್ ಖಾದ್ಯಗಳು ದೊರೆಯಲಿದೆ. ನಾವು ಯಾವುದೇ ರಾಸಾಯನಿಕ ಪದಾರ್ಥಗಳನ್ನು ಬಳಸುವುದಿಲ್ಲ. ಪಕ್ಕಾ ನಾಟಿ ಸ್ಟೈಲ್ನಲ್ಲಿ ಬೆಳಿಗ್ಗೆ 6 ಗಂಟೆಯಿಂದ 10 ಗಂಟೆಯವರೆಗೆ ಕಾಲ್ ಸೂಪ್, ಇಡ್ಲಿ, ಚಪಾತಿ, ಕೈಮಾ ಮತ್ತು ಮಧ್ಯಾಹ್ನ 12 ಗಂಟೆಯಿಂದ ರಾತ್ರಿ 10 ಗಂಟೆಯವರೆಗೆ ಮುದ್ದೆ, ನಾಟಿಕೋಳಿ ಊಟ, ಮಟನ್ ಊಟ, ಸಾಂಬಾರ್ ಫಿಶ್ ಊಟ, ತಲೆ ಮಾಂಸದ ಊಟ, ಚಿಕನ್ ಊಟ, ಚಿಕನ್ ಫ್ರೈ, ಫಿಶ್ ಕಬಾಬ್, ಕುಷ್ಕ ದೊರೆಯಲಿದೆ.
ಸರ್, ಈ ಹೋಟ್ಲು ಪ್ರಾರಂಭ ಆದಾಗಿಂದ ನಾವು ಬರ್ತಾಯಿದ್ದೀವಿ ಊಟಕ್ಕೆ. ಮೊದಲನೇ ಸಾರಿ ನಾನು ಕಂಡಾಗೆ ಮಂಡ್ಯದಲ್ಲಿ ಒಂದು ಉತ್ತಮವಾದ ಊಟವನ್ನು ಕೊಡ್ತಾಯಿದ್ದಾರೆ. ಏನು ಈ ರುಚಿ ಮನೆಯಲ್ಲೂ ಮಾಡಿದ ರೀತಿ ಇದೆ. ನಾನು KSRTC driver. ಇಲ್ಲಿ ಬಂದು ಮಾಡಿದಾಗಿಂದ ನಾವು ಮತ್ತೆ ಯಾವಾಗ ಊಟ ಮಾಡಬೇಕು ಅನ್ಸುತ್ತೆ ಇಲ್ಲಿಗೆ ಬರ್ತಾಯಿದ್ದೀವಿ.
ಸೊ ಮನೆಯಲ್ಲಿ ಊಟ ಮಾಡಿದ ಥರ ಟೇಸ್ಟ್ ಸಿಗ್ತಾ ಇದೆ ನಮಗೆ.
ಮಂಡ್ಯ ಜಿಲ್ಲೆಯ ನಾಗಮಂಗಲ ತಾಲೂಕಿನ ಇಜ್ಜಲಘಟ್ಟ ಗ್ರಾಮದ ಮತಗಟ್ಟೆ ಸಂಖ್ಯೆ 212ರಲ್ಲಿ ಸಚಿವ ಎನ್ ಚಲುವರಾಯಸ್ವಾಮಿ ತಮ್ಮ ಶ್ರೀಮತಿ ಧನಲಕ್ಷ್ಮಿ ಚಲುವರಾಯಸ್ವಾಮಿ, ಮಗ ಸಚಿನ್ ಚಲುವರಾಯಸ್ವಾಮಿ ಜೊತೆ ಮತ ಚಲಾವಣೆ ಮಾಡಿದರು. ಕಡ್ಡಾಯ ಮತದಾನ ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದ್ದು, ಜಿಲ್ಲೆಯಲ್ಲಿ ನಮ್ಮ ಪಕ್ಷದ ಪರವಾದ ಅಲೆ ಇದ್ದು ನಮ್ಮ ಅಭ್ಯರ್ಥಿ ಗೆಲ್ಲುವುದಾಗಿ ವಿಶ್ವಾಸ ವ್ಯಕ್ತಪಡಿಸಿದರು. ಕಾಂಗ್ರೆಸ್ ಗ್ಯಾರಂಟಿ ಮೇಲೆ ಜನರ ವಿಶ್ವಾಸವಿದೆ. ಕುಮಾರಸ್ವಾಮಿ ಗ್ಯಾರಂಟಿ ನಿಲ್ಲಿಸುವ ಬಗ್ಗೆ ಹೇಳಿದ್ದಾರೆ. ಗ್ಯಾರಂಟಿ ಕೊಡೋದು ತಪ್ಪು, ಮಹಿಳೆಯರು ದಾರಿ ತಪ್ಪಿದ್ದಾರೆ ಅಂತ ಹೇಳಿದ್ದಾರೆ. ಕುಮಾರಸ್ವಾಮಿ ಸಿಎಂ ಆಗಿದ್ದಾಗ ಕೊಟ್ಟ ಭರವಸೆಯನ್ನ ಈಡೇರಿಸಿಲ್ಲ. ಮಂಡ್ಯ ಜಿಲ್ಲೆಗೆ ಒಂದು ಶಾಶ್ವತ ಯೋಜನೆಯನ್ನು ಕೊಟ್ಟಿಲ್ಲ. ಅವರ ತಂದೆ ಕೂಡ ಸಿಎಂ, ಅವರು ಸಿಎಂ ಆಗಿದ್ರು ಏನೂ ಮಾಡಲಿಲ್ಲ. ಹಾಸನ ಸಾಕಷ್ಟು ಅಭಿವೃದ್ಧಿ ಮಾಡಿದ್ರು. ಮಂಡ್ಯ ತುಮಕೂರಿನ ಬಗ್ಗೆ ಯಾವುದೇ ಕಾಳಜಿ ಇಲ್ಲ. ಕುಮಾರಸ್ವಾಮಿ ಭಾವನಾತ್ಮಕವಾಗಿ ಮಾತನಾಡ್ತಾರೆ ಅಷ್ಟೇ. ವೈಯಕ್ತಿಕವಾಗಿ ಕುಮಾರಸ್ವಾಮಿ ಕೊಡುಗೆ ಮಂಡ್ಯ ಜಿಲ್ಲೆಗೆ ಶೂನ್ಯ ಎಂದರು.
ಮತದಾನ ಏನು ಕಾಂಗ್ರೆಸ್ ಪರವಾಗಿದೆ, ಬಟ್ ಆದರೆ ಟೋಟಲಿ ಒಂದು ಸ್ವಲ್ಪ ಸ್ಲೋ ಇದೆ. ಸ್ವಲ್ಪ ಮಧ್ಯಾಹ್ನ ಮೇಲೆ ಏನೋ ಸ್ವಲ್ಪ ಜಾಸ್ತಿ ಸ್ಪೀಡಪ್ ಆಗ್ಬೋದು ಅನಿಸ್ತದೆ. ಎಲ್ಲ ಕಡೆ ರಿಪೋರ್ಟ್ ತೊಗೊಂಡ ಪ್ರಕಾರ ಸ್ವಲ್ಪ ಬಿಸಿಲು ಇರೋದ್ರಿಂದ ಬಟ್ ಕಾಂಗ್ರೆಸ್ ಪರವಾಗಿ ಲೇಡೀಸ್ ಮತದಾನ ಜಾಸ್ತಿ ಆಗ್ತಾಯಿದೆ. ಅದು ನನಗೆ ಪಾಸಿಟಿವ್ ಆಗಿ ಕಾಣ್ತಾ ಇರ್ತಕ್ಕಂಥದ್ದು. ಇದು ಪರ್ಸೆಂಟೇಜ್ ಏನಿಲ್ಲ, 100% ಗೆಲ್ತೀವಿ. ಅಂತರ ನಾನು ಯಾವತ್ತೂ ಹೇಳೋ ಅಭ್ಯಾಸ ಇಲ್ವಲ್ಲ. ಈಗ ಅಂತರ ಡಿಸೈಡ್ ಮಾಡೋದು ಜನ, ಆಮೇಲೆ ಗೆಲುವು ಅಷ್ಟೇ ನಾವು ಕೇಳ್ತೀವಿ, ಅಂತರ ಎಷ್ಟು ಕೊಡಲೇಬೇಕು ಅಂತ ಅಲ್ಲ. ಮತ್ತು ನನ್ನ ಚುನಾವಣೆಯಲ್ಲೂ ನಾನು ಯಾವತ್ತೂ ಕಳೆದ 8 ಚುನಾವಣೆಯಲ್ಲಿ ಯಾವತ್ತೂ ಹೇಳಿಲ್ಲ ಅಂತರನ. ಆ ಥರ ನಾನು ಮಾತಾಡೋ ಅಂಥ ಇದನ್ನು ಥಿಂಕ್ ಮಾಡಿಲ್ಲ. ಸೊ ಜನ ಎಷ್ಟು ಲೀಡ್ ಕೊಡ್ತಾರೆ ಅನ್ನೋದಕ್ಕಿಂತ ಹೆಚ್ಚಾಗಿ ಅವ್ರದ್ದೇ ಆದಂಥ ಒಂದಷ್ಟು ಪರಿಸ್ಥಿತಿಗಳಿರುತ್ತೆ. ಇವತ್ತು ಕಾಂಗ್ರೆಸ್ಗೆ ಗೆಲ್ಲಬೇಕು, ಕಾಂಗ್ರೆಸ್ ಗೆಲ್ಲಿಸ್ಬೇಕು ಅನ್ನೋದು ಜನಾಭಿಪ್ರಾಯ ಇದೆ. ಕಾರಣ, ಈಗ ಓಪನ್ ಆಗಿ ಅವರು ಡಿಕ್ಲೇರ್ ಮಾಡಿದ್ದಾರೆ, ಈ ಗ್ಯಾರಂಟಿಯನ್ನು ನಾವು ನಿಲ್ಲಿಸ್ತೀವಿ ಅಂತಲೇ KR ನಗರದಲ್ಲಿ ಕುಮಾರಸ್ವಾಮಿಯವರು ಭಾಷಣ ಮಾಡೋರು.
ಮತ್ತು ಗ್ಯಾರಂಟಿ ಕೊಡೋದು ತಪ್ಪು ಅಂತಲೂ ಹೇಳಿದ್ದಾರೆ. ಮತ್ತು ಗ್ಯಾರಂಟಿಯನ್ನು ತಗೊಂಡು ಹೆಣ್ಮಕ್ಳು ದಾರಿ ಬಿಟ್ಟಿದ್ದಾರೆ ಅಂತ ಹೇಳಿದ್ದಾರೆ. ಇಷ್ಟೆಲ್ಲ ಮಾತಾಡಿದ ಮೇಲೆ ಸಹಜವಾಗಿ ಕಾಂಗ್ರೆಸ್ ಕೊಟ್ಟಿರ್ತಕ್ಕಂಥ 5 ಗ್ಯಾರಂಟಿ ಮತ್ತು 10 ವರ್ಷದಲ್ಲಿ ಅವರು ಬ್ಲ್ಯಾಕ್ ಮನಿ ತಂದು, ಈಗ ಒಂದು ಕಡೆ ಕುಮಾರಸ್ವಾಮಿಯವರು 2018ರಲ್ಲಿ ಕೊಟ್ಟಂಥ ಭರವಸೆಯನ್ನು ಅವರು ಮುಖ್ಯಮಂತ್ರಿಯಾಗಿ ಈಡೇರಿಸಲಿಲ್ಲ. ಎರಡನೇದು, ಈ ಒಂದು ಏನು ಮಹಿಳೆಯರಿಗೆ ಮತ್ತು ಪುರುಷರಿಗೆ ಮತ್ತು ಅವರು ಮಂಡ್ಯ ಜಿಲ್ಲೆಗೆ ಏನು ಅವರು ಒಂದೂ ಆ 14 ತಿಂಗಳಲ್ಲಿ ಒಂದೇ ಒಂದು ಯಾವುದೋ ವಿಶೇಷವಾದಂಥದ್ದು ಶಾಶ್ವತವಾದಂಥ ಏನಾದ್ರು ಒಂದು ಯೋಜನೆಯನ್ನು ಕೊಡಲಿಕ್ಕಾಗಲಿಲ್ಲ ಅವ್ರ ಕೈಲಿ. ಹಿಂದೆ ಅವ್ರ ತಂದೆ ಮುಖ್ಯಮಂತ್ರಿ ಇದ್ದರು, ಅವ್ರು ಮುಖ್ಯಮಂತ್ರಿ ಇದ್ದರು, ಅದು ಒಂದು ಕಡೆ. ಆದರೆ ಈಗ 14 ತಿಂಗಳಲ್ಲಿ ಅವ್ರು ಮುಖ್ಯಮಂತ್ರಿ ಇದ್ದಾಗ ಯಾವ್ದಾದ್ರು ಒಂದು ಶಾಶ್ವತವಾದಂಥ ಮಂಡ್ಯ ಜಿಲ್ಲೆಗೆ ಈಗ ಹಾಸನದಲ್ಲಿ ಏರ್ಪೋರ್ಟ್ ತರಬೇಕು ಅಂತಂದರು. ಹಾಸನದಲ್ಲಿ ಸಾಕಷ್ಟು ಇಂಡಸ್ಟ್ರಿಯಲ್ ಅದನ್ನು ಮಾಡಿದ್ರು. ಮತ್ತು ನೀರಾವರಿ ಯೋಜನೆಯಲ್ಲಿ ತುಮಕೂರಿಗೆ ಮಂಡ್ಯಕ್ಕೆ ಎಷ್ಟು ಸಾಧ್ಯ ನಮ್ಮನ್ನೆಲ್ಲ ಉಪಯೋಗಿಸ್ಕೊಂಡು ಹೇಮಾವತಿ ನೀರನ್ನು ಅವ್ರು ಹಾಸನಕ್ಕೆ ಹೆಚ್ಚು ಉಪಯೋಗಿಸ್ಕೊಳ್ತಕ್ಕಂಥ ಪ್ರಾಮಾಣಿಕ ಪ್ರಯತ್ನನ ಮಾಡಿದ್ರು. ನಮಗೂ ಅವ್ರ ಮೇಲಿದ್ದಂಥ ಅಭಿಮಾನಕ್ಕೆ ನಾವು ಪ್ರಶ್ನೆ ಮಾಡಲಿಕ್ಕೆ ಅವಕಾಶ ಆಗಲಿಲ್ಲ. ಗೊರೂರಿಂದ ವರ್ಷಾನುಗಟ್ಟಲೆ 3,000 ಕ್ಯೂಸೆಕ್ಸ್ನೇ ಡಿಸ್ಚಾರ್ಜ್ ಇಟ್ಕೊಂಡ್ರು. ಸಿದ್ದರಾಮಯ್ಯನವರು 2013ರಿಂದ 18 ಬಂದ ಮೇಲೆ 4,500 ಕ್ಯೂಸೆಕ್ಸನ್ನು ಡಿಸ್ಚಾರ್ಜ್ ಮಾಡೋಕ್ಕೆ ಅದು ಸ್ವಲ್ಪ ನಾಲಾ ಅಗಲೀಕರಣ ಮಾಡ್ತಕ್ಕಂಥದ್ದು ಮಾಡಿದ್ರು. ಅದನ್ನೆಲ್ಲ ಲೆಕ್ಕ ಹಾಕಿದಾಗ ಮಂಡ್ಯದ ಬಗ್ಗೆ ಅಥವಾ ತುಮಕೂರು ಬಗ್ಗೆ ಯಾವುದೇ ಥರದ ಅವರಿಗೆ ಕಾಳಜಿ ಇಲ್ಲ ಅನ್ನೋದು ಎದ್ದು ಕಾಣುತ್ತೆ.
ಮಂಡ್ಯ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ಸಂಸದೆ ಸುಮಲತಾ ಅಂಬರೀಶ್ ಪುತ್ರ ಅಭಿಷೇಕ್ ಅಂಬರೀಶ್ ಮಂಡ್ಯ ಜಿಲ್ಲೆ ಮದ್ದೂರು ತಾಲೂಕಿನ ದೊಡ್ಡರಸಿನಕೆರೆ ಗ್ರಾಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತಗಟ್ಟೆಗೆ ತೆರಳಿ ಮತ ಚಲಾವಣೆ ಮಾಡಿದರು. ಭಾರತೀನಗರದ ದೊಡ್ಡರಸಿನಕೆರೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮತಗಟ್ಟೆ ಸಂಖ್ಯೆ 164ರಲ್ಲಿ ಮತದಾನ ನಡೆಸಿದ್ದು, ಮಗ ಅಭಿಷೇಕ್ ಅಂಬರೀಶ್ ಜೊತೆಗೆ ಆಗಮಿಸಿ ಮತ ಚಲಾಯಿಸಿದರು.
ವಿನೋದ್ ಗುರು ಹಿಂದಕ್ಕೆ ಒಂಚೂರು.
ವಿನೋದ ಪಕ್ಕ ತಕಳ ಬಿಸಿಲು.
ವಿನೋದ್ ವಿನೋದ್ ಒಂಚೂರು ವಿನೋದ್.
ಅಲ್ಲೇ ಕೈ ತೋರಿಸ್ಬೇಕ್ರಿ.
ಮೇಡಮ್, ಅಲ್ಲೇ ಕೈ ತೋರಿಸ್ಬಿಡಿ. ಹಾಂ, ಓಕೆ ಮೇಡಮ್. ಮೇಡಮ್, ಹಾಗೆ ಇರಲಿ, ಹಾಗೆ ಇರಲಿ madam.
ಮೇಡಮ್, ಅಲ್ಲೇ ಅಲ್ಲೇ ಒಂದು second madam, ಒಂದು second madam.
Okay madam, thanks. Okay.
ನಂತರ ಮಾತನಾಡಿದ ಅವರು, ಮತದಾನ ಮಾಡುವುದು ಕರ್ತವ್ಯ, ಅದನ್ನು ನಿರ್ವಹಿಸಿದ್ದೀನಿ. ದೇವೇಗೌಡರ ಹೇಳಿಕೆಗೆ ನಾನು ಪ್ರತಿಕ್ರಿಯೆ ನೀಡಲ್ಲ. ಅವರು ದೊಡ್ಡವರು, ಅವರಿಗೆ ಸರಿಯಾದ ಮಾಹಿತಿ ಕೊಡದೆ ಆ ರೀತಿ ಹೇಳಿದ್ದಾರೆ. ಅವರಿಂದ ಅಂತಹ ಹೇಳಿಕೆ ನಿರೀಕ್ಷೆ ಮಾಡಿರಲಿಲ್ಲ. ಸ್ವತಂತ್ರ ಸಂಸದೆಯಾಗಿ ನನ್ನ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೀನಿ. ಮೋದಿ ಅವರು ಪ್ರಧಾನಿಯಾಗಬೇಕು ಎಂಬ ಉದ್ದೇಶದಿಂದ ನಾನು ಗೆದ್ದಂತ ಸೀಟನ್ನ ತ್ಯಾಗ ಮಾಡಿದ್ದೀನಿ. ಈ ಹಂತದಲ್ಲಿ ಅಂಬರೀಶ್ ಅವರ ಪಡೆಯ ಶಕ್ತಿಯನ್ನ ಎನ್ಡಿಎಗೆ ಕೊಟ್ಟಿದ್ದೇವೆ. ನಾವು ನಿಷ್ಠೆಯಿಂದ ಕೆಲಸ ಮಾಡಿದ್ದೀನಿ. ಈ ದಿನದವರೆಗೂ ಜೆಡಿಎಸ್ನ ಯಾವುದೇ ನಾಯಕರು ಯಾವುದೇ ಸಭೆಗೆ ಆಹ್ವಾನ ಮಾಡಿಲ್ಲ. ಅವರು ಕರೆದು ನಾನು ಬರದೇ ಇದ್ದಾಗ ತಪ್ಪಾಗತ್ತೆ, ಆದರೆ ಅವರು ನನ್ನ ಕರೆದೇ ಇಲ್ಲ ಎಂದರು.
ತುಂಬಾ ಒಂದು ಬೇಜವಾಬ್ದಾರಿತನ ಕಾಣಿಸಿದಾಗ ಬೇಜಾರಾಗುತ್ತೆ. ಯಾಕಂದ್ರೆ ಪ್ರತಿಯೊಬ್ಬರು ನಮ್ಮಲ್ಲಿ ಎಷ್ಟು ಸಮಸ್ಯೆಗಳಿದೆ, ಎಷ್ಟು ಮಾಡಬೇಕಾಗಿರೋ ಕೆಲಸ ಇದೆ.
ಅಮ್ಮ ಒಂಚೂರು ಡೌನ್ ಮಾಡು.
ನಾವು ಈ ಒಂದು ದಿನ ಚುನಾವಣೆ ಅಂತ ಬಂದಾಗ ಒಂದು ದಿನಾನೂ ನಾವು ಅದನ್ನ ಆ ಜವಾಬ್ದಾರಿನ ನಾವು ನಿಭಾಯಿಸಿಲ್ಲ ಅಂತಂದ್ರೆ ನಮ್ಗೆ ನಾಳೆ ದಿನ
ಬರ್ತಾ ಇದ್ದೀರಣ್ಣ? ಓಕೆ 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 ಓಕೆ, ಆಯ್ತು.
ಲೋಗೋಗಳು ಓಡಿಸ್ಬೇಡ್ರಿ ಕಣಪ್ಪ.
ನಮ್ಮ ಹಕ್ಕನ್ನ ಕೇಳೋ ಒಂದು ಅವಕಾಶ ನಾವು ಕಳ್ಕೊಂಡವ್ರಾಗ್ತೀವಿ. ಇದನ್ನ ಪ್ರತಿಯೊಬ್ಬರು ಅರಿತು ಖಂಡಿತ ಈ ವೋಟು ಅನ್ನೋದು ನಮ್ಮ ಒಂದು ಅಧಿಕಾರ, ಅದನ್ನ ಚಲಾಯಿಸ್ಬೇಕು. ಹಿರಿಯರು ತುಂಬಾ ಮೊದಲಿಂದಲೂ ತುಂಬಾನೇ ನಮ್ಗೆ ಗೌರವ ಇದೆ ಅವ್ರ ಬಗ್ಗೆ. ಅವರ ಹೇಳಿಕೆಗೆ ನಾನು ಇನ್ನೊಂದು ರೀತಿಯ ಒಂದು ಉತ್ತರ ಹೇಳಕ್ ಇಷ್ಟ ಇಲ್ಲ. ಆದ್ರೂ ಈ ಎಲ್ಲೋ ಅವ್ರಿಗೆ ಇಲ್ಲಿಂದ ಸರಿಯಾದ ಮಾಹಿತಿ ಕೊಡ್ಲಿಲ್ಲ, ಇಲ್ಲ ಅಂದ್ರೆ ಅವ್ರು ಆ ರೀತಿ ಹೇಳಿಕೆ ಕೊಡ್ತಾ ಇರ್ಲಿಲ್ವೇನೋ ಅಂತ ನನ್ಗನ್ಸುತ್ತೆ. ಖಂಡಿತ ಅವರಿಂದ ಈ ಹೇಳಿಕೆ ನಾನು ನಿರೀಕ್ಷೆ ಮಾಡಿರ್ಲಿಲ್ಲ. ನಿಮ್ಮೆಲ್ರಿಗೂ ಗೊತ್ತು ಈ ಒಂದು ಚುನಾವಣೆಯ ಹಿನ್ನೆಲೆ ಏನು ಇದು ಇತ್ತು ಅನ್ನೋದು. ನಾನು ಪಕ್ಷೇತರ ಸಂಸದೆ, ಪಕ್ಷೇತರ ಅಭ್ಯರ್ಥಿಯಾಗಿ ನಾನು ಎಂಥ ಒಂದು ಗೆಲುವನ್ನ ನನಗೆ ಜನ ಕೊಟ್ಟಿದ್ರು. ಅದೇ ರೀತಿ 5 ವರ್ಷಗಳು ನನ್ನ ಜವಾಬ್ದಾರಿನ ಯಾವ ರೀತಿ ನಾನು ಕ್ಷೇತ್ರದಲ್ಲಿ ಹಾಗೂ ಲೋಕಸಭೆಯಲ್ಲಿ ನಿಭಾಯಿಸ್ಕೊಂಡು ಬಂದೆ. ಸಣ್ಣದೋ ದೊಡ್ಡದೋ ಅಂಬರೀಷ್ ಅವ್ರಿಗೆ ನನಗೆ ಆದಂಥ ಒಂದು ಬೆಂಬಲ, ಒಂದು ಪಡೆ, ಒಂದು ಶಕ್ತಿ ಅನ್ನೋದು ಜಿಲ್ಲೆಯಲ್ಲಿ ಇದೆ. ಅದನ್ನೆಲ್ಲ ಪಕ್ಕಕ್ಕಿಟ್ಟು ಮೋದಿ ಅವರು ಮತ್ತೊಮ್ಮೆ ಪ್ರಧಾನಿ ಆಗ್ಬೇಕು ಅನ್ನೋ ಒಂದೇ ಒಂದು ಉದ್ದೇಶಕ್ಕೆ ನನ್ನದೇನೇ ಇದ್ರೂ ಈ ಒಂದು ಸಂದರ್ಭದಲ್ಲಿ ನಾನು ಅದನ್ನ ನೋಡ್ಕೋಬಾರ್ದು. ಮೋದಿ ಅವ್ರನ್ನ ಮತ್ತೊಮ್ಮೆ ಪ್ರಧಾನಿ ಮಾಡೋ ಒಂದು ಉದ್ದೇಶ ಇಟ್ಕೊಂಡು ನಾನು ನನ್ನ ಗೆದ್ದಂಥ ಸೀಟ್ನ ನಾನು ತ್ಯಾಗ ಮಾಡಿದೆ. ಈ ನಿಟ್ಟಿನಲ್ಲಿ ನನ್ನ ಶಕ್ತಿ ಏನಿದೆ, ಅಂಬರೀಷ್ ಅವರ ಒಂದು ಅಭಿಮಾನಿಗಳ ಪಡೆ ಏನಿದೆ, ಆ ಶಕ್ತಿಯೆಲ್ಲ ಬಿಜೆಪಿಗೆ ಹಾಗೂ NDAಗೆ ಸೇರಿದ ಲೆಕ್ಕನೇ ನನ್ನ ಪ್ರಕಾರ.
ನಾಗಮಂಗಲ ತಾಲೂಕಿನ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಶ್ರೀ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಚುಂಚನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಆಗಮಿಸಿ ಮತದಾನ ನಡೆಸಿದರು. ಚುಂಚನಹಳ್ಳಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಗೆ ಶ್ರೀ ಕ್ಷೇತ್ರ ಆದಿಚುಂಚನಗಿರಿ ಪೀಠಾಧ್ಯಕ್ಷರಾದ ಡಾಕ್ಟರ್ ನಿರ್ಮಲಾನಂದನಾಥ ಸ್ವಾಮೀಜಿ ಜೊತೆಗೂಡಿ ಶ್ರೀ ಕ್ಷೇತ್ರದ 4 ಜನ ಮಠಾಧೀಶರಾದ ನಾರಾಯಣನಾಥ ಸ್ವಾಮೀಜಿ, ಮಂಗಳನಾಥ ಸ್ವಾಮೀಜಿ, ಪುರುಷೋತ್ತಮಾನಂದನಾಥ ಸ್ವಾಮೀಜಿ, ಚೈತನ್ಯನಾಥ ಸ್ವಾಮೀಜಿಗಳು ಜೊತೆಗೂಡಿ ಮತಗಟ್ಟೆಗೆ ತೆರಳಿ ಮತ ಚಲಾಯಿಸಿದರು. ಶಾಸಕ ರವಿಕುಮಾರ್ ಗೌಡ ಗಣಿಗ ತಮ್ಮ ಸ್ವಗ್ರಾಮ ಮಂಡ್ಯ ತಾಲೂಕಿನ ಗಣಿಗ ಗ್ರಾಮದಲ್ಲಿ ಮತ ಚಲಾಯಿಸಿದರು. ಶಾಸಕ ರವಿಕುಮಾರ್ ಗೌಡ ಗಣಿಗ ಪತ್ನಿ ಸಮೇತವಾಗಿ ಆಗಮಿಸಿ ಮಂಡ್ಯ ತಾಲೂಕಿನ ಗಣಿಗ ಗ್ರಾಮದಲ್ಲಿ ಬೂತ್ ಸಂಖ್ಯೆ 15ರಲ್ಲಿ ಮತ ಚಲಾವಣೆ ಮಾಡಿದರು. ಶಾಸಕ ಕದಲೂರು ಉದಯ್ ಮದ್ದೂರು ತಾಲೂಕಿನ ಕದಲೂರು ಗ್ರಾಮದಲ್ಲಿ ಪತ್ನಿ ಸಮೇತ ಬಂದು ಹಕ್ಕು ಚಲಾವಣೆ ಮಾಡಿದರು. ಕದಲೂರು ಗ್ರಾಮ ಸರ್ಕಾರಿ ಪ್ರಾಥಮಿಕ ಶಾಲೆಯ ಮತಗಟ್ಟೆಗೆ ತೆರಳಿ ಕುಟುಂಬಸ್ಥರೊಂದಿಗೆ ಮತದಾನ ನಡೆಸಿದರು.
ನಾವು ಸ್ಥಳೀಯ ಶಾಸಕರುಗಳು, ಸಚಿವರು ಜನರ ಜೊತೆ ನಿರಂತರವಾಗಿ ಸಂಪರ್ಕದಲ್ಲಿ ಸ್ಪಂದಿಸ್ಕೊಂಡಿರೋದು, ಇವೆಲ್ಲವೂ ನಮಗೆ ಫಲಪ್ರದವಾಗುತ್ತೆ.
ಸರ್, ವಿರೋಧ ಪಕ್ಷದವ್ರು
ಎಲ್ಲರೂ ಗೆಲ್ತೀವಿ ಅಂತ ಬರ್ತಾರೆ. ಈಗ ನಮ್ಮಲ್ಲಿ ಇತಿಹಾಸ ಇದೆ, ಸ್ಥಳೀಯರು ಬಿಟ್ಟು ನಮ್ಮಲ್ಲಿ ಯಾರಿಗೂ ಮಣೆ ಹಾಕಲ್ಲ. ಹಿಂದೆನೂ ಕೂಡ ಕಳೆದ ಚುನಾವಣೆಯಲ್ಲೂ ನೋಡಿದಿರಿ, ಅಷ್ಟೆಲ್ಲ ಸರ್ಕಾರ ಇದು ಎಲ್ಲ ಇದ್ದು ಏನೆಲ್ಲ ಇದ್ರೂ ನಮ್ಮ ಸ್ಥಳೀಯ ಅಭ್ಯರ್ಥಿನೇ ನಮ್ಮ ಜಿಲ್ಲೆ ಜನ ಗೆಲ್ಲಿಸಿದ್ರು.
ಮುಖ್ಯಮಂತ್ರಿ ಆಗಿದ್ದು ಅದು.
ಈ ಬಾರಿನೂ ಕೂಡ ನಮ್ಮ ಸ್ಥಳೀಯ ಅಭ್ಯರ್ಥಿನ ನಮ್ಮ ಜಿಲ್ಲೆ ಜನ ಗೆಲ್ಲಿಸ್ತಾರೆ.
ಮಂಡ್ಯ ಲೋಕಸಭಾ ಚುನಾವಣೆ 2024ರ ಹಿನ್ನೆಲೆಯಲ್ಲಿ ತಾಲೂಕಿನ ಚಿನಕುರುಳಿಯ ಮತಗಟ್ಟೆ ಸಂಖ್ಯೆ 138ರಲ್ಲಿ ಮಾಜಿ ಸಚಿವ ಸಿಎಸ್ ಪುಟ್ಟರಾಜು ತಮ್ಮ ಪತ್ನಿ ನಾಗಮ್ಮ ಅವರೊಂದಿಗೆ ಮತ ಚಲಾಯಿಸಿದರು.
ಕೆಲವೊಂದು
ಮತದಾನ ಅನ್ನೋದು ಪ್ರಜಾಪ್ರಭುತ್ವವನ್ನು ರಕ್ಷಿಸಲು ಸಂವಿಧಾನ ನಮ್ಮ ಕೈಗೆ ನೀಡಿರುವ ಅಸ್ತ್ರ. ಅದನ್ನು ಜವಾಬ್ದಾರಿಯುತವಾಗಿ ಬಳಸೋದು ಪ್ರತಿಯೊಬ್ಬ ಪ್ರಜೆಯ ಕರ್ತವ್ಯ. ಪ್ರಜೆಗಳು ಮತ್ತು ಪ್ರಜಾಪ್ರಭುತ್ವದ ಹಿತರಕ್ಷಣೆಯನ್ನ ಮನನ ಮಾಡಿಕೊಂಡು ನನ್ನ ಮತ ಚಲಾಯಿಸಿದೆ ಅಂತ ತಿಳಿಸಿದರು.
ಈ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಪ್ರಭುಗಳದೇ ಒಂದು ಏನು ದೊಡ್ಡ ಆದೇಶ ಆಗಬೇಕು, ಆ ಆದೇಶಕ್ಕೆ ಭಾಳ ಸಕ್ರಿಯವಾಗಿ ಈ ರಾಜ್ಯದಲ್ಲೇ ವಿಶೇಷವಾಗಿ ನನ್ನ ಜಿಲ್ಲೆಯಲ್ಲಿ ಇವತ್ತು ಭಾಳ ಬಿರುಸಿನಿಂದ ಮತದಾನ ಪ್ರಾರಂಭ ಆಗಿದೆ. ಭಾಳ ವಿಶೇಷವಾದಂಥ ರೀತಿಯಲ್ಲಿ ಇವತ್ತು ಮತದಾರ ಪ್ರಭುಗಳು ಆಶೀರ್ವಾದ ಮಾಡ್ತಾ ಇದ್ದಾರೆ. ಅವರಿಗೆ ನಾನು ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. 100ಕ್ಕೆ 100 ಭಾಗ ಇವತ್ತು ಒಂದು ಸೈಡ್ ಚುನಾವಣೆ ನಡೆಯುತ್ತೆ. ನನ್ನ ಜಿಲ್ಲೆಯ ಜನ ಸ್ವಾಭಿಮಾನದ ಅನೇಕ ನಿರ್ಧಾರಗಳನ್ನು ಹಿಂದೆ ಮಾಡಿದ್ದಾರೆ. ಇವತ್ತಿಗೂ ಈಗಾಗಲೇ ಅವರು ಸ್ಪಷ್ಟವಾದಂಥ ನಿರ್ಧಾರ ಮಾಡಿದ್ದಾರೆ. ಕುಮಾರಣ್ಣ ಅವ್ರನ್ನ ಅತ್ಯಂತ ಪ್ರಚಂಡ ಬಹುಮತದಲ್ಲಿ ಗೆಲ್ಲಿಸುವಂಥ ಒಂದು ಆಶೀರ್ವಾದವನ್ನು ಮಾಡ್ತಾರೆ.
ಕೃಷ್ಣರಾಜಪೇಟೆ ಪಟ್ಟಣದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನ ಪದವಿ ಪೂರ್ವ ಕಾಲೇಜಿನ ಕಟ್ಟಡದಲ್ಲಿ ಸ್ಥಾಪಿಸಿರುವ ಮತಗಟ್ಟೆ ಸಂಖ್ಯೆ 137ರಲ್ಲಿ ಮಾಜಿ ಸಚಿವ ಡಾಕ್ಟರ್ ನಾರಾಯಣಗೌಡ ಅವರು ತಮ್ಮ ಧರ್ಮ ಪತ್ನಿ ದೇವಕಿ ಪುತ್ರಿ ನೇಹಾ ಗೌಡ ಅವರೊಂದಿಗೆ ಆಗಮಿಸಿ ಮತ ಚಲಾಯಿಸಿದರು.
ನೀವು ಮೊದಲನೇ ಸಲ ಓಟ್ ಹಾಕಿದಿರಿ.
ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿರುವ ಮಾಜಿ ಸಿಎಂ ಕುಮಾರಸ್ವಾಮಿ ಅವರು 2 ಲಕ್ಷಕ್ಕೂ ಅಧಿಕ ಮತಗಳ ಅಂತರದಿಂದ ಗೆಲುವು ಸಾಧಿಸಿ ಮತ್ತೊಮ್ಮೆ ದೇಶದ ಪ್ರಧಾನಿಯಾಗಲಿರುವ ನರೇಂದ್ರ ಮೋದಿಜಿ ಅವರ ಸಚಿವ ಸಂಪುಟದಲ್ಲಿ ಸಚಿವರಾಗಲಿದ್ದಾರೆ ಅಂತ ವಿಶ್ವಾಸ ವ್ಯಕ್ತಪಡಿಸಿದರು.
ನಮ್ಮ ಭಾರತ ದೇಶದ ಚುನಾವಣೆ, ಅದಕ್ಕಾಗಿ ನಾವೆಲ್ಲ ಮತ ಚಾಲನೆಯನ್ನು ಮಾಡಲಿಕ್ಕೆ.
ಬಂದಿದ್ದೇವೆ. ಮತ್ತೊಮ್ಮೆ ನರೇಂದ್ರ ಮೋದಿಯವರು ಈ ದೇಶದ ಪ್ರಧಾನಿಗಳಾಗಬೇಕು. ನಮ್ಮ ದೇಶ ಸದ್ಯಕ್ಕೆ 5 ಸ್ಥಾನಕ್ಕೆ ತಂದಿದ್ದಾರೆ ಅವರು. 17 ಸ್ಥಾನದಿಂದ ಮೊದಲನೇ ಸ್ಥಾನಕ್ಕೆ ನಮ್ಮ ದೇಶ ಇಡೀ ವಿಶ್ವದಲ್ಲೇ ಬರಬೇಕು ಅಂತೇಳಿ ನಾವೆಲ್ಲ ಪ್ರಾರ್ಥನೆಯನ್ನು ಮಾಡಿ ಈ ದಿನ ಮತವನ್ನು ಮಾಡಿದ್ದೇವೆ ಅಂತ ಹೇಳಿ ಬಯಸ್ತಾ ಇದ್ದೇನೆ.
ಈ ಸಂದರ್ಭದಲ್ಲಿ ಮಾಜಿ ಸಚಿವರ ಆಪ್ತ ಸಹಾಯಕ ದಯಾನಂದ, ತಾಲೂಕು ಬಿಜೆಪಿ ಅಧ್ಯಕ್ಷ ಸಾರಂಗಿ ನಾಗಣ್ಣ, ಮಹಿಳಾ ಅಧ್ಯಕ್ಷರಾದ ವಿಜಯಲಕ್ಷ್ಮಿ, ಚಂದ್ರಕಲಾ ರಮೇಶ್, ಮುಖಂಡ ಕೆಆರ್ ನೀಲಕಂಠ ಮತ್ತಿತರರು ಉಪಸ್ಥಿತರಿದ್ದರು. ಮಂಡ್ಯ ಲೋಕಸಭಾ ಚುನಾವಣೆ ಹಿನ್ನೆಲೆಯಲ್ಲಿ ವಿಧಾನ ಪರಿಷತ್ ಸದಸ್ಯ ಮಧು ಜಿ ಮಾದೇಗೌಡ ಇಂದು ಮತದಾನ ಮಾಡಿದರು. ಮೈಸೂರು ಕೆಆರ್ ನಗರ ಕ್ಷೇತ್ರದ ಶ್ರೀಕಾಂತ್ ಸ್ಕೂಲ್ನಲ್ಲಿ ಮಧು ಜಿ ಮಾದೇಗೌಡರು ಸರತಿ ಸಾಲಿನಲ್ಲಿ ನಿಂತು ಮತ ಚಲಾಯಿಸಿದರು. ಮಂಡ್ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಏಪ್ರಿಲ್ 26ರಂದು ಮತದಾನದ ಹಬ್ಬ ಹಿರಿಯ ನಾಗರಿಕರು, ವಿಕಲಚೇತನರು, ಸಾರ್ವಜನಿಕರು, ಅಧಿಕಾರಿಗಳು ಉತ್ಸಾಹದಿಂದ ಮತಗಟ್ಟೆಗೆ ಆಗಮಿಸಿ ಮತದಾನ ಮಾಡುತ್ತಿದ್ದಾರೆ. ಜಿಲ್ಲಾಧಿಕಾರಿ ಡಾಕ್ಟರ್ ಕುಮಾರ್ ಅವರು ಇಂದು ಮಂಡ್ಯ ನಗರದ ಬನ್ನೂರು ಬಡಾವಣೆಯ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಮತದಾನ ಮಾಡಿ ಪ್ರತಿಯೊಬ್ಬರೂ ತಪ್ಪದೇ ಮತದಾನ ಮಾಡಿ ದೇಶದ ಪ್ರಜಾಸತ್ತಾತ್ಮಕ ಮೌಲ್ಯಗಳನ್ನು ಎತ್ತಿ ಹಿಡಿಯಬೇಕು ಎಂದರು. ನಂತರ ಮತಗಟ್ಟೆಯಲ್ಲಿದ್ದ ಹಿರಿಯ ವಯಸ್ಕರ ಮತದಾರರಿಂದ ಮತಗಟ್ಟೆಯಲ್ಲಿ ಮಾಡಿರುವ ವ್ಯವಸ್ಥೆ, ಮತಗಟ್ಟೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಅಧಿಕಾರಿಗಳಿಗೆ ಊಟದ ವ್ಯವಸ್ಥೆಯ ಬಗ್ಗೆ ಪರಿಶೀಲಿಸಿದರು. ಇದೇ ಸಂದರ್ಭದಲ್ಲಿ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎನ್ ಯತೀಶ್ ಉಪಸ್ಥಿತರಿದ್ದರು. ಮಂಡ್ಯ ಲೋಕಸಭಾ ಕ್ಷೇತ್ರದ ಚುನಾವಣೆಯಲ್ಲಿ ಶ್ರೀರಂಗಪಟ್ಟಣ ವಿಧಾನಸಭಾ ಕ್ಷೇತ್ರದ ಬೇಲೂರು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಯತ್ತಗದಹಳ್ಳಿ ಮತಗಟ್ಟೆ ಸಂಖ್ಯೆ 19ರಲ್ಲಿ ಬಿಜೆಪಿ ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯ ಡಾಕ್ಟರ್ ಸಿದ್ದರಾಮಯ್ಯ ಅವರು ಪತ್ನಿ ಬಿಎಂ ಮಾಲತಿ ಅವರೊಂದಿಗೆ ಮತದಾನ ಮಾಡಿದರು. ನಂತರ ಮಾತನಾಡಿದ ಅವರು, ಪ್ರಜಾಪ್ರಭುತ್ವದ ದೊಡ್ಡ ದೇಶವಾದ ಭಾರತದಲ್ಲಿ ಮತದಾನ ನಿಮ್ಮ ಹಕ್ಕು, ತಪ್ಪದೇ ಮತದಾರರು ಮತದಾನ ಮಾಡುವಂತೆ ವಿನಂತಿಸಿದರು. ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಎಲ್ಲಾ ಕಡೆ ಒಳ್ಳೆಯ ವಾತಾವರಣವಿದ್ದು ಮೈತ್ರಿ ಅಭ್ಯರ್ಥಿ ಕುಮಾರಸ್ವಾಮಿ ಅವರು ಜಯಗಳಿಸುವ ವಿಶ್ವಾಸವಿದೆ ಎಂದರು.
ಒಬ್ಬರು ಮತದಾನ ಮಾಡಿದ್ದೀವಿ. ಹೀಗಾಗಿ ಈ ಮಂಡ್ಯ ಲೋಕಸಭೆಯಲ್ಲಿ ಮೈತ್ರಿ ಅಭ್ಯರ್ಥಿಯಾದಂಥ ಕುಮಾರಸ್ವಾಮಿಯವರು ಜಯಗಳಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ನಾನು ಈಗಾಗಲೇ ಎಲ್ಲ ಕಡೆ ಹೋಗಿ ಬಂದಿದ್ದೀನಿ. ಆದರೂ ಕೂಡ ಎಲ್ಲ ಕಡೆ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ನಮ್ಮ ಮೈತ್ರಿ ಅಭ್ಯರ್ಥಿಗೆ ಜಯ ಲಭಿಸ್ತದೆ. ಹಾಗಾಗಿ ಇಡೀ ಜಿಲ್ಲೆಯಾದ್ಯಂತ ಒಳ್ಳೆಯ ವಾತಾವರಣ ನಿರ್ಮಾಣ ಆಗಿದೆ. ಹಾಗಾಗಿ ಏನು ಭಾರತೀಯ ಜನತಾ ಪಕ್ಷ ಮತ್ತು JDS ಅಭ್ಯರ್ಥಿಯಾದಂಥ ನಮ್ಮ ಶ್ರೀ ಕುಮಾರಸ್ವಾಮಿಯವರು ಈ ಒಂದು ಸ್ಪರ್ಧೆಯಲ್ಲಿ ಅವರು ಜಯಗಳಿಸುವುದರಲ್ಲಿ ಯಾವುದೇ ಸಂಶಯ ಇಲ್ಲ ಅಂತ ನಾನು ಹೇಳಿ.